ನಮಸ್ತೆ ಸ್ನೇಹಿತರೆ, ನಮ್ಮ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಹಾಗೆ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ರಾಮಪುರ ಎಂಬ ಒಂದು ಸಣ್ಣ ಹಳ್ಳಿಯ ಬಿಕ್ಕೋಲಾಗಿರುವ ಮನೆಗಳ ಮಧ್ಯೆ ಬೇಸರದಿಂದಿರುವ ಗೋವಿಂದ ದಿನಗೂಲಿ ಕೆಲಸ ಹುಡುಕುತ್ತಾ ಬೀದಿಯಲ್ಲೇ ತಿರುಗುತ್ತಾನೆ. ಮುಖದಲ್ಲಿ ಕಳೆಗುಂದಿದ್ದ ನಗು, ಕಣ್ಣುಗಳಲ್ಲಿ ಹಸಿವು. ಹಾಗೆ ಕೆಲಸ ಕೇಳಲು ಊರಿನ ದನಿಗಳ ಮನೆಗೆ ಬರುತ್ತಾನೆ. ಆಗ ಆ ಊರಿನಲ್ಲಿ ನೀರಿನ ಅಭಾವ ತುಂಬಾ ಇದ್ದದ್ದರಿಂದ ಗೋವಿಂದನಿಗೆ ಧನಿಗಳು ಅವರ ತೋಟದಲ್ಲಿನ ಹಳೆಯ ಬಾವಿಯಲ್ಲಿ ನೀರು ತರುವ ಕೆಲಸ ಕೊಡುತ್ತಾರೆ. ನಂತರ ಗೋವಿಂದ ಖುಷಿಯಿಂದ ಮನೆಗೆ ಬರುತ್ತಾನೆ. ಆದಾದ ಮಾರನೇ ದಿನ ಗೋವಿಂದ ನೀರು ತರಲು ಆ ಬಾವಿ ಇರುವ ಕಡೆ ಬರುತ್ತಿರುತ್ತಾನೆ. ಬಾವಿ ಹತ್ತಿರ ಬಂದಾಗ ಬಹಳ ಹಳೆಯದಾಗಿ ಇರುತ್ತೆ. ಗೋವಿಂದ ಹಾಗೆ ಭಯದಿಂದ ಬಾವಿಯಲ್ಲಿ ನೀರು ತೆಗೆಯುತ್ತಿರುತ್ತಾನೆ. ಹಾಗೆ ಮೇಲಕ್ಕೆ ತಾಗಿದಾಗ ಆ ಮಡಕೆಯ ಒಳಗೆ ಚಿನ್ನದ ನಾಣ್ಯಗಳು ಹೊಳೆಯುತ್ತಿರುತ್ತದೆ. ಅವುಗಳನ್ನು ನೋಡಿ ಅವನು ವಿಸ್ಮಯಗೊಳ್ಳುತ್ತಾನೆ. ಹಾಗೆ ಹಿಂದೆ ನೋಡಿದಾಗ ಆ ರಾಮಪುರದ ಕುತಂತ್ರಿ ನಂಜಪ್ಪ ಇರುತ್ತಾನೆ. ಆ ಚಿನ್ನದ ನಾಣ್ಯಗಳನ್ನು ನೋಡಿ ಇದು ನಮ್ಮ ಧನಿಗಳಿಗೆ ಸೇರಿದ್ದು ಅಂತ ಎಲ್ಲ ಊರಿನ ಜನರನ್ನು ಕರೆಯುತ್ತಾನೆ. ನಂತರ ಆ ಊರಿನ ದನಿಗಳು ಮತ್ತು ಊರಿನ ಹಿರಿಯರು ಕೂಡಿ ಆ ಚಿನ್ನವನ್ನು ರಾಮಪುರದಲ್ಲಿ ಶಾಲೆ, ನೀರಿನ ಕೊಳವೆ ಬಾವಿ ಮತ್ತು ಆಸ್ಪತ್ರೆ ಮತ್ತು ಊರಿಗೆ ಬೇಕಾಗಿರುವ ಮೂಲಭೂತ ಸೌಕರ್ಯಗಳನ್ನು ಮಾಡುವುದಾಗಿ ತೀರ್ಪು ಕೊಟ್ಟರು. ಹಳ್ಳಿಯಲ್ಲಿ ಮಕ್ಕಳ ನಗು, ಹಸಿರು ಹೊಲಗಳು. ಗೋವಿಂದ ತನ್ನ ಕೈಯಲ್ಲಿ ಉಳಿಸಿಕೊಂಡಿರುವ ಒಂದು ಮಾತ್ರ ಚಿನ್ನದ ನಾಣ್ಯವನ್ನು ನೋಡುತ್ತಾನೆ. ಹೃದಯದಲ್ಲಿ ತೃಪ್ತಿ, ಕಣ್ಣುಗಳಲ್ಲಿ ಹೊಸ ಕನಸು.